ಸಂಡೇ ಆದರೆ ಸಾಕು, ಮಕ್ಕಳಿಗೆ ಯಾವ ಥರ ಡಿಫ್ರೆಂಟ್ ಅಡುಗೆ ಮಾಡಿಕೊಡ್ಬೇಕು, ಡಿಫ್ರೆಂಟಾಗಿ ಏನಾದರೂ ರೆಸಿಪಿ ಕಂಡುಹಿಡಿಬೇಕು, ಡಿಫ್ರೆಂಟಾಗಿ ತಿನ್ನಿಸ್ಬೇಕು ಅನ್ನೋರಿದ್ರೆ ಈ ಥರ ಚಿಕನ್ ಕಟ್ಲೆಟ್ ಮಾಡ್ಕೋಬೋದು. ಇದೇನು ಹೊಸ ರೆಸಿಪಿ ಏನಲ್ಲ, ಬಟ್ ಇರೋದ್ರಲ್ಲಿ ತುಂಬ ಯೂನಿಕ್ ರೆಸಿಪಿ ಅಂತಲೇ ಹೇಳ್ಬೋದು. ನಾವು ಡೀಪ್ ಫ್ರೈ ಮಾಡಿರೋ ತಿಂಡಿಗಳನ್ನ ತಿನ್ನಲ್ಲ, ಶಾಲೋ ಫ್ರೈ ಮಾತ್ರ ತಿಂತೀವಿ. ಡಯಟ್ ಕಾನ್ಷಿಯಸ್ ಆಗಿದ್ದೀವಿ ಅಂದರೆ ಈ ಥರ ರೆಸಿಪೀಸ್ನ ಆರಾಮ್ಸೆ ಮಾಡ್ಕೊಬೋದು, ಸಖತ್ತಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಸಿಂಪಲ್ ಆಗಿರೋ ಮನೆ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಒಂದು ಸಿಂಪಲ್ ಯೂನಿಕ್ ರೆಸಿಪಿನ ಮಾಡಬಹುದು. 5ರಿಂದ 6 ನಿಮಿಷದೊಳಗಡೆ ಈ ರೆಸಿಪಿ ರೆಡಿ ಆಗ್ಬಿಡುತ್ತೆ. ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಮಾಡೋದು ತುಂಬಾ ಸುಲಭ, ಮನೇಲಿರೋ ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಇದಕ್ಕೊಂದು ಅರ್ಧ ಕೆಜಿಯಷ್ಟು ನಾನು ಬೋನ್ಲೆಸ್ ಪೀಸಸ್ ತಗೊಂಡಿದ್ದೀನಿ. ಅಂದರೆ ಬ್ರೆಸ್ಟ್ ಪೀಸ್ ಅಂತ ಬರುತ್ತಲ್ವ, ಸೊ ಅದನ್ನೇ ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಅದನ್ನು ಸ್ವಲ್ಪ ನಾವು ಫೈನಾಗಿ ರುಬ್ಕೊಬೇಕಾಗತ್ತೆ. ಸೊ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊಂಡು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಚಿಕ್ಕ ಜಾರ್ ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾವು ಚೆನ್ನಾಗಿ ಅದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ರಫ್ಲಿ ಗ್ರೈಂಡ್ ಮಾಡ್ಕೊಳ್ಬೇಕು, ಲೈಕ್ ಅಂದರೆ ಸ್ವಲ್ಪ ತರ್ತರಿಯಾಗಿ ಇರಬೇಕು. ನೋಡಿ, ಈ ಥರ ನಾವು ಅದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಮಿಕ್ಸರ್ಗೆ ಹಾಕೊಂಡು ಜಸ್ಟ್ ನಾವು ಆಫ್ ಆ್ಯಂಡ್ ಆನ್ ಮಾಡಿಕೊಂಡ್ರೆ ಸಾಕು, ಈ ಥರ ರೆಡಿ ಆಗಿಡುತ್ತೆ. ಜಸ್ಟ್ 1 ಮಿನಿಟ್ಸ್ಗೆಲ್ಲ ಈ ಥರ ರೆಡಿ ಆಗಿಬಿಡುತ್ತೆ. ಸೊ ಎಲ್ಲಾನು ಇದೇ ಥರನೇ ಗ್ರೈಂಡ್ ಮಾಡಿಕೊಂಡು ನಾವು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ 1.5 ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇದನ್ನು ಬೈಂಡಿಂಗ್ಗೋಸ್ಕರ ನಾನು ಒಂದು ಮೊಟ್ಟೆ ಯೂಸ್ ಮಾಡ್ತೀನಿ. ಯಾವುದೇ ಥರ ಬ್ರೆಡ್ ಕ್ರಮ್ಸ್ ಆ ಥರ ಎಲ್ಲ ಯೂಸ್ ಮಾಡ್ತಿಲ್ಲ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಿರೋದು, ಚಿಲ್ಲಿ ಹಾಕ್ತಾ ಇಲ್ಲ. ಒಂದು ಬೌಲಷ್ಟು ಹಚ್ಕೊಂಡಂತ ಈರುಳ್ಳಿ ಹಾಕ್ತಾ ಇದ್ದೀನಿ. ಇದಕ್ಕೊಂದು 2ರಿಂದ 3 ಈರುಳ್ಳಿ ಹಾಕಿರ್ಬೋದು. 1 ಟೀ ಸ್ಪೂನಷ್ಟು ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. 1 ಸ್ಪೂನಷ್ಟು ನಾನು ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹಸಿಮೆಣಸಿನ್ಕಾಯಿ ಕೂಡ ಹಾಕೋಬೋದು. 1 ಟೀ ಸ್ಪೂನಷ್ಟು ನಾನು ಮೆಣಸಿನ ಪುಡಿ, ಹಾಗೆ 1 ಟೀ ಸ್ಪೂನಷ್ಟು ಗರಂ ಮಸಾಲ, ಹಾಗೆ 1 ಟೀ ಸ್ಪೂನಷ್ಟು ನಾನು ಚಿಕನ್ ಮಸಾಲ ಕೂಡ ಹಾಕೋತಾ ಇದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ನಾನು ಧನಿಯಾ ಪೌಡರ್ ಕೂಡ ಹಾಕೋತಾ ಇದ್ದೀನಿ. ಯಾವುದೇ ಥರ ಸ್ಪೈಸ್ನ ನೀವು ಮಿಸ್ ಮಾಡಬಾರ್ದು. ಒಂದು ಅರ್ಧ ಲೆಮನ್ನ ನಾನು ಸ್ವೀಸ್ ಮಾಡ್ಕೋತಾ ಇದ್ದೀನಿ. ಸೊ ಲೆಮನ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅದು. ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾವುದೇ ಥರ ಲಮ್ಸ್ ಆಗಬಾರ್ದು. ನೀಟಾಗಿ ಪ್ರತಿಯೊಂದಕ್ಕೂ ಕೂಡ ಈರುಳ್ಳಿ ಎಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಅದನ್ನು ಕ್ಯೂಚ್ಕೋಬೇಕಾಗತ್ತೆ. ಆ ಥರ ಕ್ಯೂಚ್ಕೊಂಡ್ರೆ ನೀಟಾಗಿ ಅದು ಫ್ಲೇವರ್ ಎನ್ಹ್ಯಾನ್ಸ್ ಆಗಿ ಬರೋದು. ಈಗ ಒಂದು 2 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಹಾಗೆ ನೀವು ಕಾರ್ನ್ಫ್ಲೋರ್ ಬೇಡ ಅಂದರೆ ನೀವು ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು. ಹಾಗೆ 1.5 ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ತುಂಬ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಅದು ಬೈಂಡಿಂಗ್ ಬರ್ತಿದೆ ಅಂತ ಚೆಕ್ ಮಾಡ್ಕೋಬೇಕು. ಬೈಂಡಿಂಗ್ ಬರ್ತಿದ್ರೆ ಓಕೆ, ಈ ಬೈಂಡಿಂಗ್ ಬರ್ತಿಲ್ಲ ಅಂದರೆ ಮತ್ತೆ 1 ಸ್ಪೂನಷ್ಟು ನಾವು ಕಾರ್ನ್ಫ್ಲೋರ್ ಹಾಕೋಬೇಕಾಗತ್ತೆ. ಈಗ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ 1 ಸ್ಪೂನಷ್ಟು ನಾನು ಇದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕೋತಾ ಇದ್ದೀನಿ. ನೀವು ಯಾವುದೇ ಥರ ಅಡುಗೆ ಎಣ್ಣೆ ಇದಕ್ಕೆ ಹಾಕೊಬೋದು ಅಥವಾ ಬೆಣ್ಣೆ ಕೂಡ ಹಾಕೊಬೋದು. ಈಗ ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಕಟ್ಲೆಟ್ ಯಾವ ಥರ ಬರುತ್ತಲ್ವ, ಅಂದರೆ ಚಿಕನ್ ವಡಾ ಥರ ಬರುತ್ತಲ್ವ, ಆ ಥರ ನಾವು ಇದನ್ನು ತಟ್ಕೋಬೇಕಾಗತ್ತೆ. ನೀಟಾಗಿ ನೋಡಿಕೊಂಡು ನಾವು ಯಾವ ಥರನಾದರೂ ಶೇಪ್ ನಾವು ಮಾಡ್ಕೊಬೋದು. ಶೇಪ್ ಯಾವುದೇ ಥರ ಇದ್ರೂ ರುಚಿ ಚೆನ್ನಾಗಿರ್ಬೇಕಲ್ವ. ಸೊ ಈ ಥರ ವಡೆ ಥರನೇ ನಾನು ಈ ಥರ ತಟ್ಕೋತಾ ಇದ್ದೀನಿ. ಈ ತಟ್ಕೊಂಡು ಎಲ್ಲ ರೆಡಿ ಆಗಬೇಕಾಗತ್ತೆ. ನೋಡಿ, ಈ ಥರ ಶೇಪ್ ಬಂದರೆ ಸಾಕು, ಯಾವ ಥರ ಶೇಪ್ ಇದ್ರೂ ಓಕೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ಒಂದು 2 ಸ್ಪೂನಷ್ಟು ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಬೆಣ್ಣೆ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ನೀಟಾಗಿ ಪ್ಯಾನ್ಗೆ ಸ್ಪ್ರೆಡ್ ಮಾಡಿ ಒಂದೊಂದೇ ತಟ್ಟಿ ನಾವು ಹಾಕಬೇಕಾಗತ್ತೆ.
ಒಂದು 2 ಮಿನಿಟ್ಸ್ ಆದಮೇಲೆ ಒಂದು ಫೋರ್ಕ್ ಸಹಾಯದಿಂದ ಅದನ್ನು ನೀಟಾಗಿ ನಾವು ಫ್ಲಿಪ್ ಮಾಡ್ಕೋಬೇಕಾಗತ್ತೆ. ಎರಡು ಸೈಡ್ ನೀಟಾಗಿ ಗರಿಗರಿಯಾಗಿ ನಾವು ಕುಕ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಏನಾಗಲ್ಲ, ಮ್ಯಾಕ್ಸಿಮಮ್ ಅಂದರೆ 5ರಿಂದ 6 ನಿಮಿಷದೊಳಗಡೆ ಈ ಕಟ್ಲೆಟ್ ರೆಡಿ ಆಗುತ್ತೆ. ಎರಡು ಸೈಡ್ ನೀಟಾಗಿ ನಾವು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇದು ಒಂದು ಸೈಡ್ ನೀಟಾಗಿ ಬೆಂದಿದೆ. ಈಗ ಫ್ಲಿಪ್ ಮಾಡಿಕೊಂಡು ನಾನು ಎರಡನೇ ಸೈಡ್ ಕೂಡ ನೀಟಾಗಿ ಬೇಯಿಸ್ಕೋತಾ ಇದ್ದೀನಿ. ಇಷ್ಟಾದರೆ ರೆಡಿ ಆಗುತ್ತೆ. ನಮ್ಗೆ ಇನ್ನೂ ಸ್ಮೋಕಿ ಎಫೆಕ್ಟ್ ಬೇಕು ಅಂದರೆ ಸ್ವಲ್ಪ, ಅಥವಾ ಕ್ರಿಸ್ಪಿನೆಸ್ ಬೇಕು ಅಂದರೆ ಒಂದು 2 ಮಿನಿಟ್ಸ್ ಎಕ್ಸ್ಟ್ರಾ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಎಲ್ರಿಗೂ ಇಷ್ಟ ಆಗಲ್ಲ. ಸ್ವಲ್ಪ ಕ್ರಿಸ್ಪಿಯಾಗಿ ಅನ್ನೋದಕ್ಕಿಂತ ಸ್ವಲ್ಪ ನಾವು ಈರುಳ್ಳಿ ಕಸರೆ ಬರೋ ಚಾನ್ಸಸ್ ಇರುತ್ತಲ್ವ, ಸೊ ಗೋಲ್ಡನ್ ಕಲರ್ ಆದರೆ ಸಾಕು. ನೋಡಿದ್ರಲ್ಲ, ಈ ಲೆವೆಲ್ಗೆ ಕುಕ್ ಆದರೆ ಸಾಕು ಅನಿಸುತ್ತೆ. ಈಗ ಒಂದು ಫೋರ್ ತಗೊಂಡು ಅದನ್ನು ಚುಚ್ಚಿದಾಗ ನೀಟಾಗಿ ಒಳಗಡೆ ಹೋಗಬೇಕು. ಸೊ ಈಗ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಈಗ ನೀಟಾಗಿ ಒಂದು ಬೌಲ್ಗೆ ನಾವು ಅದನ್ನು ಶಿಫ್ಟ್ ಮಾಡ್ಕೊಳ್ಳೋಣ. ಮ್ಯಾಕ್ಸಿಮಮ್ ಅಂದರೆ ಒಂದು ½ kg ಚಿಕನಲ್ಲಿ ನೀವು ಒಂದು 50ರಿಂದ 60 ಕಟ್ಲೆಟ್ ಮಾಡ್ಕೊಬೋದು. ಒಂದು ಕಿಟ್ಟಿ ಪಾರ್ಟಿಗಾಗಲಿ ಅಥವಾ ಒಂದು ಮಗು ಬರ್ಡೇ ಪಾರ್ಟಿಗಾಗಲಿ ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ, ಒಂದು ಸ್ಟಾರ್ಟರ್ ಆಗಿ ತುಂಬ ರುಚಿಯಾಗಿರುತ್ತೆ. ಇವನ್ ಡಯಟ್ ಕಾನ್ಷಿಯಸ್ ಇರೋರು ಕೂಡ ಒನ್ ಟೈಮ್ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಏಕೆಂದರೆ ನಾವು ಡೀಪ್ ಫ್ರೈ ಮಾಡಿಲ್ಲಲ್ಲ, ಸೊ ಅದರಲ್ಲಿ ಎಣ್ಣೆ ಅಂಶ ಅಷ್ಟೊಂದು ಇರೋದಿಲ್ಲ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಚಿಕನ್ ಕಟ್ಲೆಟ್ ಮಾಡ್ಬೋದು ಅಂತ. ನಾನು ಮಾಡಿದಂಥ ಈ ಚಿಕನ್ ಕಟ್ಲೆಟ್ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ನಮ್ಮ Co sisters vlog ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. Thank you for watching. Love you all. Bye.